ದಿನಾಗಲೂ ಇವ್ನ ಆಟ ಆಡ್ಸೋದೇ ನನ್ನ ಕೆಲಸ. ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರೆ ಅಡುಗೆ ಮಾಡೋಕ್ಕೆ ಬಿಡಲ್ಲ, ಹೋಗಿ ಎಲ್ಲ ಎಳಿತಾನೆ. ಅದಕ್ಕೆ ನಾನು ಇವನ್ನ ಹಿಡ್ಕೊಂಡು ಕುತ್ಕೊತೀನಿ, ನಮ್ಮಮ್ಮ ಅಡುಗೆ ಮಾಡ್ತಾ ಇರ್ತಾರೆ. ಅವನಿಗೆ ದಿನ 10 ನಿಮಿಷಕ್ಕೆ ಒಂದು ಹೊಸ ಹೊಸದು ಆಟ ಸಾಮಾನು ತಂದು ಕೊಡಬೇಕು. ಅದೇನಾದರೂ ಒಡೆದೋದ್ರೆ ಗುಂಡ, ನಿಜವಾಗ್ಲೂ ನಿಮ್ಮ ಅಜ್ಜಿ ಒದೆ ಕೊಡ್ತೈತೆ ನನಗೆ. ಬಾಗಿಲು ಬಡಿಬೇಡ, ಅಜ್ಜಿ ಒದೆ ಕೊಡ್ತೈತೆ. ಅಲ್ಲೋಡ ಗುಂಡನ್ನ, ಗುಂಡ ಗುಂಡ, I I I, ಇಲ್ಲಿ ನೋಡಿಲ್ಲ ಗುಂಡನ್ ನೋಡು. ಅಜ್ಜಿ ಬಾಗಿಲು ತೆಗಿಲಿ ಅಂತ ಏನೇನೋ ನಾಟಕ ಮಾಡ್ತಾ ಇದ್ದಾನೆ. ಬಾಕ್ಸ್ ಏನೋ ನಮ್ಮಲ್ಲಿ ಬೀಳ್ಸೋಣ ಅಂತ ಟ್ರೈ ಮಾಡ್ತಾ ಇದ್ದಾನೆ. ಗಾ ಗಾ ಬಾಕ್ಸ್ ಬೀಳ್ಸಿದ್ರೆ ಅಜ್ಜಿ ಒದೆ ಕೊಡ್ತತೆ. ಹ್ಞೂ ಹ್ಞೂ ತೆಗಿಯಕ್ಕೆ ಬರಲ್ಲ ಬಿಡೋದು. ತೆಗಿಯಕ್ಕೆ ಬರಲ್ಲ. ಸುಮ್ಮನೆ ಇರೋಕ್ಕಾಗಲ್ವೇ ನಿನಗೆ? ಸುಮ್ಮನೆ ಕೂತ್ಕ ನನಗೆ ಎಲ್ಲಾನು ಒಂದು ಕಡೆ. ಸುಮ್ಮನೆ ಇರೋಕ್ಕಾಗಲ್ವಾ ನಿನಗೆ?
ಬಾಗಿಲು ತೆಗಿಯಲ್ಲ ಬಿಡ ಅಜ್ಜಿ, ನೀನೇನು ಮಾಡಿದ್ರು ತೆಗಿಯಲ್ಲ. ನಿನ್ಗೆ ಊಟ ಬೇಡವಾ? ನಿನಗೆ ಅಡುಗೆ ಮಾಡಬೇಡವಾ? ನಿನಗೆ ಹತ್ರ ತೆಗಿಯಲ್ಲ, ಬಡ್ಕೊಂಡ್ರು ತೆಗಿಯಲ್ಲ. ನೀನು ಏನು ನಯಸ್ ಮಾಡಿದ್ರು ನಾನು ತೆಗ್ಸಲ್ಲ. ಬಾಕ್ಸ್ ಬೀಳ್ಸಿದ್ರು ತೆಗ್ಸಲ್ಲ. ಯಾಕಮ್ಮ? ನಿನ್ ವಾಕರ್ ಎಲ್ಲೈತಪ್ಪ? ವಾಕರ್ ಎಲ್ಲಿ? ಲಾರಿ ಲಾರಿ ಎಲ್ಲಪ್ಪ? ಲಾರಿ ಎಲ್ಲಪ್ಪ ನಿಂದು? ಲಾರಿ ಎಲ್ಲೈತಿ? ಲಾರಿ ತೋರ್ಸು. ನಿನ್ ಲಾರಿ ಎಲ್ಲ ತೋರ್ಸು. ವಾಕರ್ ಎಲ್ಲೈತಪ್ಪ ನಿಂದು? ಪಾಂಡ ಎಲ್ಲೈತಪ್ಪ? ಹ್ಞೂ, ಕಾಸ್ಟ್ಯೂಮ್ ಚೇಂಜ್ ಆಯಿತು, ಚೇಂಜ್ ಆಯಿತು. ಇವಾಗ ಒಂದ್ಸರಿ ಆಯಿತು. ಹ್ಞೂ, ಇನ್ನೇನು? ಗ ಗ ಗ ಗ ಗ. ಹ್ಞೂ, ಅಗ್ಲಗ್ಲ ಚೇಂಜ್ ಮಾಡ್ಕೊಳೋದೇ ನಿನ್ನ ಕೆಲಸ ಅಲ್ಲ ಬಿಡು. ಹ್ಞೂ, ಏನು ಬೇಕು ಇವಾಗ ನಿನಗೆ? ಹೊಟ್ಟೆ ಹಸಿತಾಯ್ತಾ? ಎತ್ಕೋಬೇಕಾ? ನಯಸ್ ಮಾಡ್ಬೇಕಾ ಅಮ್ಮಂಗೆ? ಹ್ಞೂ, ಅಜ್ಜಿ ಬಾಗಿಲು ತೆಗಿಯಲ್ಲಪ್ಪ. ಬೇಡ, ಹೋಗ್ಲಿ, ನೀನೇ ತಾನೇ ಬಿದ್ದಿದ್ದು. ಏನಾದ್ರು ಒಂದು ಪ್ಲಾನ್ ಮಾಡಿ ಅಜ್ಜಿ ತಕ ಹೋಗ್ಬೇಕು ಒಟ್ಟಂಗೆ. ಬಾಯ್ ಮಾಡಿದ್ರೆ ಅಜ್ಜಿ ಬಂದು ಎತ್ಕೊಂತೈತೆ ಅಂತ. ಗ ಕೋ. ಹ್ಞೂ ಹ್ಞೂ.
ಇನ್ನೇನು ಸಾಲದು, ಇನ್ನೇನು ಸಾಲದು. ಊಟ ಆಯ್ತು, ಒನ್ ಆಯ್ತು, ಟೂ ಆಯ್ತು, ಇನ್ನೇನು ಸಾಲದಪ್ಪ ನಿನಗೆ? ಅಜ್ಜಿ ಬೇಕು. ಅಜ್ಜಿ ಬಾಗಿಲು ತೆಗಿಯಲ್ಲ. ಅಲ್ಲಿ ಅಡುಗೆ ಮನೆ ಎಲ್ಲ ಕಿತ್ತಾಕ್ತೀಯ. ಸುಮ್ಮನೆ ಇರಪ್ಪ ಗುಂಡಣ್ಣ, ನೀನ್ ಜಾಣ ಮರಿ ಅಲ್ವಾ? ಗುಡ್ ಬಾಯ್ ಅಲ್ವಾ? ಜಾಣ ಗುಂಡ ಅಲ್ವಾ? ಗುಡ್ ಬೇಬಿ ಅಲ್ವಾ? ಗೈ ಗೈ ಗೋ, ಇಲ್ಲಿ ನೋಡು, ಬೆಳ್ಳಿ ತಟ್ಟೆ ತಗೋ ತಗೋ. ನಮ್ಮ ಗುಂಡ ಬರ್ತಡೇ ಮಾಡ್ಕೊಂಡು ಎಲ್ಲರಿಗೂ ಕೇಕು ಚೌಚೌ ಎಲ್ಲ ಕೊಟ್ಟಿದ್ದ ಮೊನ್ನೆ ಜನವರಿ 4ನೇ ತಾರೀಕು ಬೆಳ್ಳಿ ತಟ್ಟೆಗೆ. ಅಲ್ಲೇನೋ ಗುಂಡ? ಅವ್ನ ಬರ್ತಡೇ ಏನು ನಾವು ಜೋರಾಗಿ ಗ್ರ್ಯಾಂಡಾಗಿ ಮಾಡಿಲ್ಲ. ನಾಮಕರಣ ಮಾಡಿ ಇನ್ನು 2 ತಿಂಗಳಾಗಿದೆ, ಅದಕ್ಕೆ ನಾಮಕರಣ ಗ್ರ್ಯಾಂಡಾಗಿ ಮಾಡಿದ್ವಿ ಅಂತ ಬರ್ತಡೇನ ಸಿಂಪಲ್ಲಾಗಿ ಅವ್ರ ಡಾಡಿ ಕೇಕ್ ತಂದು ಕಟ್ ಮಾಡಿ ಸುಮ್ಮನಾಗ್ಬಿಟ್ರು ಅಷ್ಟೇ ಬರ್ತಡೇ. ಎದುರುಗಡೆ ಮನೆಯವ್ರು 3 ಜನ ಕರೆದ್ಬಿಟ್ಟು ಅದಕ್ಕೆ ಕೇಕು ಚೌಚೌ ಕೊಟ್ಬಿಟ್ಟು ಕಳಿಸ್ಬಿಟ್ಟ. ತೆಗಿ ಅದನ್ನ, ಕಿತ್ತಾಕ್ಬಿಡ, ಪೇಪರ್ ಪ್ಲೇಟ್ ಕಿತ್ತಾಕ್ಬಿಡ, ತೆಗಿಯೋ ಗುಂಡ. ಆಗ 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 ಕೊಡಿಲ್, ಅದೇನಕ್ಕ ನಮ್ಗೆ ಬೇಕಾಗ್ತೈತಿ. ಹ್ಞೂ, ಮತ್ತೆ ಯಾಕೆ ಕಿತ್ತಾಕ್ತೀಯ ಪಾಪ, ಅದೇನು ಮಾಡೈತಿ? ಹ್ಞೂ. ಎಲ್ಲ ಮುಗೀತು, ಮೊಬೈಲೇ ಕಿತ್ಕೊಂಡ್ಬಿಟ್ಟ.